ಚಿಕ್ಕಮ್ಮನವ್ರು ನೋಡು, ಅವನು ಓದ್ಬಿಡು.
ಚಿಕ್ಕಮ್ಮನದವ ನೋಡೋಣ, ತಗೊಂಡೋಗ.
ಏ ಹಾಕೊಂಡೆ ನಿನ್ನೆ ಕಿವಿ ಮುಡ್ಸಿಲ್ಲ ನೋಡ್ಕೊಂಡು.
ಹ್ಮ್ ಕೆಲಸ ಮಾಡಕತ್ತಾಳ.
ಯವ್ವ ಯಾವಾಗ ಬರ್ಲಿ ಬಾ.
ನಮ್ಮ ಚಿನ್ನಿ ಅಂತೂ ಫುಲ್ ಜೋರ್ ಕೆಕ್ಕೆ ಹೊಡ್ಕೊಂಡು ಆಟ ಆಡಕಂತಾಳ ನೋಡ್ರಿ. ಆ್ಯಂಡ್ ಅನ್ವಿತಾನು ಹಂಗೆ ಅವ್ರ ಅಜ್ಜಿನ ಕೇಳಕ್ಕಂತಿದ್ಲು, ಅಜ್ಜಿ ನನ್ಗೆ ಗೋಲ್ಡ್ ಇಯರಿಂಗ್ಸ್ ಕೊಡ್ಸು ಅಂತಂದು. ಅಂದ್ರೆ ತಂಗಿ ಸಣ್ಣ ತಂಗಿಗೆ ಅವಾಗ ಗೋಲ್ಡ್ ಇಯರಿಂಗ್ಸ್ ತೊಗೊಂಬಂದಾಳ, ಅದನ್ನ ನೋಡಿ ನನಗೂ ಕೊಡ್ಸು ಅಜ್ಜಿ ಅಂತಂದು ಹೇಳಕ್ಕಂತಿದ್ಲು ನೋಡ್ರಿ. ಸೊ ನಿನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತೆ ನಮ್ಮ ತವ್ರ ಮನೆಗೆ ಬಂದೀನಿ ಅಂತಂದು. ಸೊ ಈಗಷ್ಟ ಬಂದೆ, ಬಂದಿಂದ ಊಟ ಅದು ಮಾಡಿಕೊಂಡೆ. ಅವಾಗ ಗೋಲ್ಡ್ ಜ್ಯುವೆಲ್ರಿ ಶಾಪಿಗೆ ಹೊಂಟಿದ್ಲು. ಸೊ ನೀನು ಬರ್ತೀನಿ ಬಾ ಅಂತಂದ್ಲು. ಸೊ ಬರ್ತೀನಿ ಅಂತಂದೆ. ಹಂಗಾರೆ ಬಡ ಬಡ ಊಟ ಮಾಡ್ಕೊ ಹೋಗುನು ಅಂತಂದ್ಲು. ಮನೆಗೆ ಬಂದಿಂದ ತಡನ ಮಾಡಲಿಲ್ಲ, ಒಂದು ಐದು ಹತ್ತು ನಿಮಿಷನ ಕುಂತು ಮಾತಾಡಿದ್ವಿ, ಊಟ ಅದು ಮಾಡ್ಕೊಂಡೆ. ಸೊ ಅಷ್ಟ್ರೊಳಗೆ ನಾನು ಮತ್ತು ಅವ್ವ ಹೊರಟ ಬಿಟ್ವಿ ನೋಡ್ರಿ. ನಮ್ಮ ಪಕ್ಕದೂರಿಗೆನ ಭಾಳ ದೂರನೂ ಏನಿಲ್ಲ, ಒಂದು ಜಸ್ಟ್ ಒಂದು ಫೈವ್ ಕಿಲೋಮೀಟ್ರ್ ಅಷ್ಟೇ ಐತಿ. ಸೊ ಈಗ ನೋಡ್ತಾ ಇರ್ಬೋದು ಜ್ಯುವೆಲ್ರಿ ಶಾಪ್ ಒಳಗೆ ಅದೀವಿ, ಜ್ಯುವೆಲ್ರೀಸ್ ಎಲ್ಲ ನೋಡಕ್ಕಂತೀವಿ.
ಹ್ಮ್
ಅಲ್ಲಿ ನೋಡಲ್ ಕೆಂಪು ಅಂತಾರ
ಹ್ಮ್ ಅದಕ್ಕೆ ಇಷ್ಟಪಟ್ಲು ಈಗ.
ಇಲ್ಲ ಅಲ್ಲ, ನೀನ್ ನೋಡಿ ಏನಂತೇನ ಅಂತಂದೆ. ನಂಗೂ ಅಂತ ಇಷ್ಟ ಆಗಲ್ಲವ. ಎಂತ ತಗೊಂತಿ?
ಐದು ರೂಪಾಯಿ.
ಇವು ಚಂದ ಅದ ನೋಡು,
ಬಿಸಿ
ಇವು ಚಂದ ಅದ ನೋಡು ಬೈ. ಒಂದ್ ಕೈಯಾಗ ದೃಷ್ಟಿ ಇದಿದ್ರನ್ನ ಹಾಕದಂಗನು ಆಗತ್ತ.
ಹ್ಮ್
ಪೂರಾ ಬೆಳಿ ತಗೊಂತೀವಿ, ಯಾವ ತಗೊಂತೇನ ಅಲ್ಲ, ಇದ್ರಾಗ ಅಂದ್ರೆ ಕರ್ಮನೇ ಐತಲ್ಲ.
ಬೆಳಿವ ಇವು. ಹ್ಮ್ ಹ್ಮ್
ಅಲ್ಲಿ ಇನ್ನೊಂದು ಯಾವ್ದೋ ತೋರ್ಸಕತ್ತಾರ.
ಹ್ಮ್ ಮೊದಲು ನೋಡು,
ಎಂತ ತಗೊಂತಿ ಮತ್ತ? ತೆಗೆದು ತೋರ್ಸ್ಬೇಕು ಅವರು ಡಿಸೈನ್ ತೋರ್ಸಕತ್ತಾರ ತಡಿ.
ಸಣ್ಣ ಮಾಡಕ್ ಬರ್ಲಿ ಅವನ್ನ, ದೊಡ್ಡ ಮಾಡಕ್ ಬರಲ್ಲ ಅಷ್ಟೇ ಇವು.
ಉಂಗುರ ಎಲ್ಲ ಬರ್ತಾವ, ಮೂರ್ ಮೂರ್ ಬರ್ತಾವಲ್ರಿ ಉಂಗುರ.
ಐದು ಬರ್ತವೆ, ಒಂದೊಂದು ಬರ್ತಾವ್ರಿ, ಐದು ಇರ್ತಾವೆ, ಐದು ಉಂಗುರ.
ಹ್ಮ್ ಐದು ಬಳಿ ಅದಾವ್ರಿ.
ಹ್ಞೂ.
ಯಾವನ್ ತಗೊಂತಿ ಬೇ? ಇವನ್ ತಗೊಂತಿ, ಅವನ್ ತಗೊಂತಿ. ಆ ಇವನ್ ತಗೊಂಡ್ರ ಬರೀ ಹೆಣ್ಣು ಹುಡ್ರಿಗೆ ಈಗ ಅಷ್ಟ, ಗಂಡು ಹುಡ್ರಿಗೆ ಹಾಕಂಗಿಲ್ಲ. ಇವನ್ ತಗೊಂಡ್ರ ಗಂಡು ಹುಡ್ರಿಗೂ ಬರ್ತೈತಿ, ಹೆಣ್ಣು ಹುಡ್ರಿಗೂ ಬರ್ತೈತಿ.
ಅವು ಎರಡು ಬರ್ತವೆ, ಎರಡು ಹಾಕೋಬೋದು, ಎರಡು ಕಡೆ ಗಂಡು ಮಕ್ಕಳು ಎರಡು ಇಬ್ಬರಿಗೆ ಹಾಕೋಬೋದು.
ಹಾ, ಇಬ್ರಿಗೂ ಹಾಕೋಬೋದ್ರಿ.
ಹೌದು ರೀ, ಗಂಡು ಹೆಣ್ಣು ಕೂಡ ಹಾಕೋಬೋದು.
ಹ್ಮ್ ಹ್ಮ್ ಹೆಂಗದ ಇದು? ನಿಮ್ಗಿಂತ ಮನ್ಸಿಗೆ ಬರಂಗಿಲ್ಲ ನಿನಗ.
ಈಗ ಇವ ಈಗ ಇವು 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 ಅವನ್ ತಗೊಂಡ್ರ ಅವು ಇಪ್ಪತ್ತು ಸಾವಿರ ರೂಪಾಯಿದಾಗ, ಇವು ಇಪ್ಪತ್ತು ಸಾವಿರ ರೂಪಾಯಿದಾಗ ಅದಾವು.
ಆ ಹ್ಮ್
ಇದು ಕಟ್ಟತ್ತಂದ್ರ ಒಂದ ಬುಡ್ಕುಲ್ದು ಒಂದ ಇದು ಹಿಡ್ದಿರ್ತೈತಿ, ಇದು ಒಂದ್ ಹಿಂಗ್ ಹಿಂಗ್ ಇರ್ತೈತಿ ಇದು.
ಹ್ಮ್ ಹ್ಮ್ ಕೊಂಡಿ.
ಹ್ಮ್ ಅದು ಹೋತಂದ್ರ, ಅದು ಇದು ಹೋತಂದ್ರ ಇದು ಉಷ್ಟು ಊಟ ಊಟ ಹೋಗ್ಬಿಡ್ತೈತಿ.
ಹ್ಮ್ ದಿನ ಹಾಕೋನು ಅಲ್ಲ ಇವು ಚಂದ ಅದಾವು ಇವು, ಅಷ್ಟೊಂದಿಲ್ಲ.
ಅವನೇನು ಕೀಗೆ ಮುಟ್ಸಿಲ್ ಬಿಡು, ಈಗ ದಿನ ಹಾಕೊಳಕ್ ಬೇರೆ ಅದಾವು. ನಾನು ತಗೊಂಡಿನಿ.
ಹ್ಮ್ ಇದು ಚಂದ ಅದಾವು ಗ, ಇವು ಚಂದ ಅದಾವು.
ಇದ್ರ ರೇಟ್ ಏಟ್ರಿ ಇವು? ಈಗ ಇವು ಗುಂಡು ಅದು ಅಂದ್ರ ಬಾದ ಬ್ಯಾಕವೆ.
ನಾಲ್ಕು ತೂಕ ಅದಾವ, ನಾಲ್ಕು ತೂಕ ಅದಾವ, ಹೆಚ್ಚು ಕಮ್ಮಿ.
ಅದ ನಾಲ್ಕಂತ ಏಟಾಗತ್ರಿ?
ಈಗ ನಾ ಕಿವ್ಯಾಗ ಹಾಕೊಂಡಿನಲ್ವೇ ಅಂತ ಮಟ್ಟದ್ದು ಇವು.
ಹ್ಞೂ ಯಾವು?
ಈಗ ಹಾಕೊಂಡೇನ್ರಿ ಕಿವ್ಯಾಗ ಹೆಂಗಿನ್ಸ್ ಇವಷ್ಟು ಮ್ಯಾಗಲು ಬಿಟ್ಟು.
ಹ್ಞೂ ಯಾವ ಯಾವ? ಹ್ಞೂ ಇವು ಇವು ಹೆಂಗನ್ಸ ಅವು ಬೇರೆ ಚಿತ್ರ ಅದಾವ, ಇವು ಬೇರೆ ಚಿತ್ರ ಅದಾವ.
ಹ್ಮ್ ಹ್ಮ್ ಡಿಸೈನ್ ಬೇರೆ, ಅದ್ರ ಮಾಡಲ್ ಒಂದ.
ಹ್ಞೂ ಹ್ಞೂ ಇಪ್ಪತ್ತೊಂಬತ್ತು.
ಇದು ಈ ಡಿಸೈನ್ ಚಂದ ಐತಿ ನೋಡಿ.
ಇದು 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 ಎಲ್ಲದಕ್ಕಿಂತ ಇದು ಹಿಂಗೆ ಚಂದ ಐತಿ.
ಇಪ್ಪತ್ತೊಂಬತ್ತು ಸಾವಿರ ಆಗತ್ತಂತ ಒಂದಗ ಇಪ್ಪತ್ತು ಸಾವಿರ.
ಹೌದಿಲ್ಲ, ಸೇಮ್ ಇದಾವೆ, ಸೇಮ್ ಇದಾವೆ ಅವು.
ಹ್ಮ್ ಒಂದ್ ಸಾ ಒಂದ್ ಸಾವಿರ ಕಡಿಮೆ ಇಪ್ಪತ್ತೊಂದು. ಮತ್ತ ಅಲ್ಲನು ಚಂದ ಅದಾವು.
ಅದ ನಾ ಇದಕ್ಕ ಬಿಟ್ಟಾಗ ನೀವು ನಾ ನಾ ಮನ್ ನೋಡೀನಿ.
ನೋಡಿದ್ದೆ. ಹ್ಮ್ ಇವಕ್ಕೇನಂತಾರ ಬೇ?
ಈಗ ಇಲ್ಲ ಐತ್ ನೋಡಿ. ಬಂಗಾರ ಕಾಯಿಂದ ಅಂತಾರ.
ಇವು ಅಮ್ಮಾರಿ ಬರ್ತಾವ ನೋಡ್ರಿ.
ಬಂಗಾರ ಕಾಳಿನ ಮುಗ್ಬಟ್ಟ.
ಹ್ಮ್ ಅವು ಅಮ್ಮರಿಗೆ.
ಈಗ ಇಟ್ಕೊಳ್ಳೋದು ಯಾರು ಅಮ್ಮಾರಿ ಇಟ್ಕೊಂಡಿರ್ತಾರೆ ಅವನು.
ಮುಗ್ಬಟ್ಟ ಅಲ್ರಿ ಹೇಳಾಕತ್ತಿದ್ ನಾವ್. ಅವ್ ನಾವ್ ಬೇಕಿದ್ರ ಕಿವ್ಯಾಗನು ಇಟ್ಕೋಬಹುದು ಅಂತೇಳಿ ಹಿಂಗ
ಹಾ, ಇವನ್ರೇ ಅದೇ.
ಬಿಡು.
ಕಳಸ ಐತಿ ಇದಕ್ಕ.
ಹ್ಮ್
ಈ ಸಾಧಾರಣ ಅದಾವು ಎರಡು, ಲೈಟ್ ವೇಟ್ ಅದಾವು, ಹೆವಿ ವೇಟ್ ಅದಾವು, ಎರಡು ಅದಾವು.
ಹ್ಮ್ ಅಮ್ಮನ್ ಮನ್ಯಾಗ ಇಂಥದ ಐತಿ.
ಹ್ಮ್ ಹಿಂಗಿರೋದು ಹಿಂಗಿಟ್ಟು
ನಾವ್ ಬೇಕಿದ್ರೆ ಇವ್ನ ಮತ್ತ ಸಣ್ಣ ಹುಡ್ರ ಕಿವ್ಯಾಗನು ಇಡ್ಬೋದು. ಚಂದ ಅದ ಅಲ್ಲಣ್ಣ, ಕಿವ್ಯಾಗ ಇಟ್ಕೊಂಡು ಚಂದ ಅಕ್ಕವು.
ಹ್ಮ್
ಅದು ಕಡೆ ಕಿವ್ಯಾಗ ಮೆಂಡಲ್ ಅದಾವ ಎಲ್ಲಿ ಅವು ಸ್ವಲ್ಪ ನಿಮ್ಮ ಮೂನ್ಯಾಗ ಇಟ್ಕೊಂತೀರಿ, ನಾವು ಕಿವ್ಯಾಗ ಇಟ್ಕೊಂಡ್ರ ಅಂತೇಳಿ.
ಹ್ಮ್ ಇವ್ರು ಬಂದ್ರು.
ಎಸ್ ಫ್ರೆಂಡ್ಸ್, ಈಗ ನಾನು ಮತ್ತು ಅವ್ವ ಗೋಲ್ಡ್ ಶಾಪಿಗೆ ಏನು ತೊಗೊಳಕ್ಕೆ ಬಂದೀವಿ ಅಂತಂದ್ರೆ, ತಂಗಿ ಡೆಲಿವರಿಯಾಗಿ ಈಗ ಫೈವ್ ಮಂತು. ಸೊ ಗಂಡನ ಮನೆಗೆ ಹೊಂಟಾಳ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ರೆಗ್ಯುಲರ್ ಆಗಿ ವ್ಲಾಗ್ ಕಂಟಿನ್ಯೂಸ್ ಆಗಿ ನೋಡೋರಿಗೆ. ಸೊ ಡೆಲಿವರಿಯಾಗಿ ಬಾಣಂತನ ಎಲ್ಲ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗ್ತಿರೋದ್ರಿಂದ ಪಾಪುಗ ಅಜ್ಜ ಅಜ್ಜಿ ಆದವರು ಒಂದಷ್ಟು ಐಟಮ್ಸ್ ಎಲ್ಲ ಕೊಡಿಸೋ ಪದ್ಧತಿ ಸಂಪ್ರದಾಯ ಇರ್ತೈತಿ. ಸೊ ನಮ್ಮ ಕಡೆ ಏನೆಲ್ಲ ಕೊಡ್ತಾರ ಅಂತಂದ್ರೆ, ಹೋಗೋ ಟೈಮ್ನಾಗ ತೊಟ್ಲ ಬನ್ ಬಟ್ಲ ಅಂತ ಆಬ್ವಿಯಸ್ಲಿ ಕೊಟ್ಟ ಕೊಡ್ತಾರ. ಆ್ಯಂಡ್ ಅದ್ರ ಜೊತೆಗೆ ಪೆಂಡಲ್ ಗೆಜ್ಜಿ, ಮಾವಿನಕಾಯಿ ಗೆಜ್ಜಿ, ಕಾಲು ಗೆಜ್ಜೆ ಆ್ಯಂಡ್ ಕೈಕಟ್ಟು ಆ್ಯಂಡ್ ಲಿಂಗದ ಕಾಯಿ, ಅದ್ರ ಜೊತೆಗೆ ಮೇನಾಗಿ ಹಲ್ಗಡ್ಗ ಆ್ಯಂಡ್ ಕಿವಿಗೆ ಮುರು ಚುಚ್ಚಿಸ್ತಾರ. ಮುರು ಅಂತಂದ್ರೆ ಗೋಲ್ಡ್ ಇಯರಿಂಗ್ಸ್ನ ಚುಚ್ಚಿಸ್ತಾರ ಫ್ರೆಂಡ್ಸ್. ರಿಂಗ್ ಟೈಪ್ ಇರುತ್ತಲ್ಲ, ಸೊ ರಿಂಗ್ ಟೈಪ್ ಇಯರಿಂಗ್ಸ್ನ ಡೈರೆಕ್ಟ್ ಚುಚ್ಚಿಸ್ತಾರ. ಐದು ತಿಂಗಳಿರೋಗನ ಚುಚ್ಚಾಳ, ಮೂರು ತಿಂಗಳಿರೋ ಚುಚ್ಚಿಸ್ಬೇಕು ಅಂತಂದ್ರೆ ಚಲೋ ದಿನ ಇರಲಿಲ್ಲ ಅಂತ. ಸೊ ಹಾಗಾಗಿ ಈಗ ಐದು ತಿಂಗಳಿರೋ ಒಂದು ವಾರ ಆಗೈತಿ ಚುಚ್ಚಿಸಿ. ಸೊ ಒಂದು ವಾರ ಮ್ಯಾಗನ ಆಗೈತಿ. ಮುರು ಚುಚ್ಚಿಸಿಂದನ ತೊಟ್ಲೆಲ್ಲ ತೊಗೊಂಬಂದು ಇಟ್ಟಾರ. ತೊಟ್ಲ ತೊಗೊಂಬರ್ಬೇಕಾದ್ರನ ಎಲ್ಲ ಎಲ್ಲ ಸಿಲ್ವರ್ ಜ್ಯುವೆಲ್ರೀಸ್ ಎಲ್ಲ ತೊಗೊಂಬಂದಾರ. ಅದ್ರದ್ದೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಎಲ್ಲ ಕೊಡೋದಿತ್ತು. ಸೊ ಅದ್ರ ಸಲುವಾಗಿ ಬಂದ್ವಿ. ಆ್ಯಂಡ್ ಕೈ ಕಟ್ಟೋದೆಲ್ಲ ತೊಗೊಂಡಿದ್ದಿಲ್ಲ. ಸೊ ಕೈ ಕಟ್ಟೋದೆಲ್ಲ ತೊಗೊಂಡ್ಲು, ಮತ್ತು ಕೋಚ ಅಂತ ಕೋಚನೂ ತೊಗೊಂಡ್ಲು. ಎಲ್ಲನೂ ತೊಗೊಂಡು ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡಿ ಈಗ ಮನೆ ಕಡೆ ಹೊಂಟಿವಿ ನೋಡ್ರಿ. ಹೋಗ್ಬೇಕಾದ್ರೂ ಬಸ್ಸು ತುಂಬಿದ್ದನ ಇತ್ತು, ನನಗೆ ಸೀಟ್ ಇದ್ದಿದ್ದಿಲ್ಲ, ಅವ್ಗೆ ಸೀಟ್ ಇತ್ತು. ಸೊ ಬರ್ಬೇಕಾದ್ರೆ ಇಬ್ರಿಗೂ ಸೀಟ್ ಇದ್ದಿದ್ದಿಲ್ಲ ನೋಡ್ರಿ, ನಿಂತನ ಬಂದ್ವಿ. ಸೊ ಅವ್ವ ಈಗ ಮೊಮ್ಮಗಳಿಗೆ ಏನೆಲ್ಲ ತೊಗೊಂಡ್ ಬಂದಾಳ ಅಂತಂದು ತೋರಿಸ್ತೀನಂತ. ನಾನು ಇನ್ನೂ ನೋಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಕೈಕಟ್ಟು ಕೋಚ ಏನು ತೊಗೊಂಡ್ಲಲ್ಲ, ಸೊ ಅದಷ್ಟೇ ನೋಡಿದ್ದು. ಸೊ ಪೆಂಡಲ್ ಗೆಜ್ಜಿ, ಮೆಣಕೆ ಗೆಜ್ಜೆ ಎಲ್ಲ ನೋಡಿಲ್ಲ. ಸೊ ನಿಮಗೂ ತೋರಿಸ್ತೀನಂತ ನಾನು ನೋಡಿದ್ರ ಜೊತೆಗೆ. ಆ್ಯಂಡ್ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ತಿರ್ಬೋದು, ನಾವು ಹೋಗಿ ಬರೋರಾಗ ಹಾಲ್ನಾಗ ಏನು ಚೇಂಜಸ್ ಆಗೈತಿ ಅಂತೇಳಿ. ಬೆಳಗಾವಿಯಿಂದ ಬರ್ಬೇಕಾದ್ರನ ಸೋಫಾ ಕವರ್ ಶಾಪಿಂಗ್ ಮಾಡಿದ್ದೆ. ಸೊ ನಾವು ಹೋಗಿ ಬರೋರಾಗ ತಂಗಿಯರಿಬ್ರು ಸೋಫಾ ಕವರ್ ಹಾಕಿಬಿಟ್ಟಾರ ನೋಡ್ರಿ. ಇವಾಗ ಹೆಂಗೈತಿ ಹಾಲ್ ಲುಕ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಕ್ ಒಂದ್ ರೀತಿ ಚಂದ ಕಾಣಕಂತಿತ್ತು ಹಾಲು. ಅವನು ವಾವ್ ಸೋಫಾ ಕವರ್ ತಂದು ನೀನು ಬೇ ಅಂತಂದು ಆಕಿನೂ ಅವನು ಖುಷಿ ಪಟ್ಲು. ಚೇರ್ ಬಂದು ಅಟ್ಟದಾಗ ಇಟ್ರ. ಸೊ ಚೇರಿನೂ ಸೋಫಾ ಕವರು ಮ್ಯಾಗ ಹಾಕ್ಯಾರ.
ಸೊ ಇದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳೋದಿತ್ತು, ಆ ಹ್ಯಾಪಿ ಮೂಮೆಂಟು, ಅವನ ರಿಯಾಕ್ಷನ್ನು. ಸೊ ಅದೆಲ್ಲ ನೋಡೋದಿತ್ತು. ಸೊ ಅದೆಲ್ಲ ನೋಡೋ ಆಪರ್ಚುನಿಟಿ, ವ್ಲಾಗ್ ಮಾಡೋ ಆಪರ್ಚುನಿಟಿ ಸಿಗಲಿಲ್ಲ ನೋಡ್ರಿ. ನೀ ಏನ ಅದನ್ನ ತಂದಿಲ್ಲ ಅಂತಕಿಗೆ
ಇದು ಅಜ್ಜಿ ನನಗ್ ಕೊಟ್ಟಿಲ್ಲ.
ಅಯ್ಯ ಕೊಟ್ಟಿನಿ ಅವ್ರು ಕೇಳ ಅಲ್ಲಿ ಮಮ್ಮಿನ ಕೇಳ ಮಮ್ಮಿನ
ಮತ್ತೆ ಎಲ್ಲ ಐತ್ ನಂದು. ಅರವಿಂದಿಗೆ ಹಾಕಿದ್ಲಲ್ಲ.
ಮಮ್ಮಿ ಕೇಳು.
ಅರಿನೋಗ ಆಕೇತಿ ಈಕಿಗ
ಮತ್ತೀಗ ಮನ್ಯಾಗ ಎಲ್ಲ ಐತದು.
ಐತಿ. ಏನ್ ಹಾಕೊಂತೀನ ಹಾಕೋತೀನ?
ಇಸು ಕೊಟ್ಟಿನಿ ಬೇ ನಿಮಗೂ ಅಯ್ಯ ಹಂಗಲ್ಲ
ಬಿಚ್ಚ ಹಾಕ್ಬೇಕಲ್ಲ.
ಹಿಂಗ ಹಿಂಗ
ಬರ್ರಿ ಬರ್ರಿ, ದೂರ ಬಂದೀರಿ ಬಡವ್ರ ಮನಿಗೆ.
ಹಾ, ಯಾರು ಬಂದ್ರು? ನಿಮ್ ನಿಮ್ ಫ್ರೆಂಡ್ ಬಂದ್ಲನ?
ಶಾಂತವಲ್ಲ.
ಆ
ಶಾಂತಕ್ಕನ ಫ್ರೆಂಡ್ ಶಾಂತಕ್ ಬಂದ.
ಹಂಗಲ್ಲ,
ಆರಾಮ ಆಯ್ತಾ?
ಆರಾಮದಿನ ನೀನ?
ನಾನು ಆರಾಮದೀನಿ.
ಬಡ್ರ ಮನಿ ದೂರ ಬಂದ್ರಿ.
ಓ, ಬಡವ್ರ ಮನಿ ಅಂತ ಹಂಗೇನಿಲ್ವಾ?
ಹಂಗಲ್ಲ, ಮಾನ್ ಫೋನ್ ಹಚ್ಚಿರ ಇಲ್ಲೇ ಇದ್ದಿ ದೀಪಾವಳಿಯಾಗ.
ಇದ್ದ ಹಂಗ ಸಣ್ಣಕ್ಕಿದ ಅಂತಂದು
ನಾಳೆಗ್ ಹೊಂಟ ಅಂತಂದ್ ಬಂದಿ ನೋಡಾಕ
ಹಾ
ಹ್ಮ್
ನೋಡಿಕ್ಕಿನ್ನ.
ಆಕಿನೂ ನಾಳೆಗೆ ಹೊಕ್ಕಳ ಊರಿಗೆ.
ಹೌದು.
ಹ್ಮ್
ಹ್ಮ್ ಹೇಳ್ತೀನಿ ಕೇಳಿ.
ನಾಳೆಗೆ ಮಾಡಿದ್ರ ಒಟ್ಟೆ ಇಂದ ದಿನ ಅಂತಿಲ್ಲ.
ಹ್ಮ್
ಇಂಥ ಮರ ತಗೊಂಬಂದೇನೆ
ಹ್ಮ್ ಹ್ಮ್
ನಿಮ್ಮವ್ವ ಅಂದ ನಾಳೆಗೆ ಹೊಕ್ಕಳಂತೆ.
ಅಲ್ಲ, ನಾ ಮಾಮಾರ್ ಬರ್ತಾರ, ದೊಡ್ಡ ಮಾಮಾರು ಸೋಮವಾರ ಬರ್ತಾರ, ಅದು ದೂರ.
ಹ್ಮ್ ಹ್ಮ್
ಹ್ಮ್
ಏ ಚಿನ್ನಿ
ಈಗ ಸಿಗಲ್ಲು, ತೊಂಬೋಗು. ನಿಮ್ ಫ್ರೆಂಡ್ ನೋಡ್ತಾಳ ಈಗ. ನೋಡೋ ಟೈಮಿಗನ ಬಂದ ಕರೆಕ್ಟ್ ಆಗಿ.
ಓ,
ನೀನು ನೋಡ್ದಂಗ ಆಗತ್ತ, ನಾವು ನೋಡಿಲ್ಲ, ನಾವು ನೋಡ್ತೀವಿ.
ಏನ ಕರಮ ಅಕ್ಕ?
ನಾವು ಆರಾಮದಿನ, ನೀನ?
ನಾವ್ ಆರಾಮದಿ.
ನಾವು ನೋಡಕಂತಿದ್ವಿ, ಈಗ ಬಂದಿದ್ವಿ,
ಹ್ಞೂ ಅಕ್ಕ.
ಆಗಲ್ಲಾಗ ಬಂದಿರಿ.
ಮನೆಯವ್ರು ಆರಾಮದಾರ ಅಕ್ಕ?
ಹ್ಮ್, ಎಲ್ಲರೂ ಆರಾಮದಾರ. ಅವು ಕೈ ಕಟ್ಟು, ಇವು ಕೈ ಕಟ್ಟು,
ಕೈ ಕಟ್ಟಿವಿ.
ಹೋಗೋದಿಲ್ಲ.
ಬರ್ಜರದ ಗುಂಡಕ್ಕ, ಬರ್ಜರದ ಗುಂಡಕ್ಕ.
ಇವು ಹಲ್ಗಡಗ ಒಕ್ಕೊಂಡ ಗುಂಡಕ್ಕ ಐತಿಲ್ಲ.
ಅರವಿಂದ ಕೃಷ್ಣನ್ ಮಾಡಿ ಅಲ್ಲಿ ನೋಡ, ಅದ್ರೊಳಗ ಫೋಟೋದಾಗ ಹಾಕಿ ಅಲ್ಲ.
ಹೌದನ?
ಹಾ ಹಾಕಿ.
ನೋಡ, ನಿನ್ ಫೋನ್ಯಾಗ ಇರ್ಬೇಕಲ್ಲ ನೋಡ.
ನಾನು ಊಡ್ರಕೊಂಡ ನೋಡಿದ್ನಲ್ಲ, ಒಂದ್ ಎಳೆ ಅಂತ ನಾ ಮಾಡಿದೆ, ಎರಡು ಎಳೆ ಅದ.
ನೋಡಿ ಚೈನ್.
ಹ್ಮ್ ಗೆಜ್ಜೆ, ಪೆಂಡಲ್ ಗೆಜ್ಜೆ, ಮಾನ್ಕಿ ಗೆಜ್ಜೆ, ಬರ್ಜರದ ಹುಡುಗಿ.
ಹ್ಮ್ ಹ್ಮ್ ಓ, ಪೆಂಡಲ್ ಗೆಜ್ಜೆ, ಮಾವಿನಕಾಯಿ ಗೆಜ್ಜೆ,
ಈ ಗೆಜ್ಜೆ ಯಾವಾಗ ತಂದ್ರಿಯ? ಇವನ್ ಯಾವಾಗ ತಂದ್ರಿಯ?
ಮಾವಿನಕಾಯಿ ಗೆಜ್ಜೆ, ಇವು ಪೆಂಡಲ್ ಗೆಜ್ಜೆ.
ನಾಮಕರಣದಾಗಿದ್ದ ಇವು.
ಹೌದನ?
ಹೇಗೆ ನೀವು
ಇದು ಹವಳದ ಸರ.
ಇವ್ ಮುಟ್ಟು ವರ್ಷ ಇಲ್ಲ ಗೆಜ್ಜೆ.
ಏ ನೋಡಿ ಅಲ್ಲ, ನೆನಪಾರಿ.
ಬರ್ಜರಕ ಹುಡುಗಿ. ಗಂಡು ಮನಿ ಅಂತ ತಾರ ಮನಿ ಹೊಂಟಾಳ ಈಗ.
ಮಕ್ಕೊಂಡ ನಾಳೆ ಹೊಂಟಿನಿ ಅಂತ ಈಗ ರೆಸ್ಟ್ ಮಾಡಕತ್ತ ಅಪ್ಪನ ಮನೆಗೆ ಹೋಗಕ.
ರೆಸ್ಟ್ ಮಾಡತ್ತ.
ಇಷ್ಟ ಶಾಪಿಂಗ್ ನಮ್ ಚಿನ್ನಿ ಶಾಪಿಂಗ್ ಭರ್ಜರಿ ಐತವ.
ಇವತ್ತಂತ
ಹ್ಮ್
ಕೊಡಿ
ನಮ್ ಇವತ್ತಿಗೂ ತೋರ್ಸನ್ ತಗೊಂಬರಿಲ್ಲಿ ನಮ್ ಚಿನ್ನಿ ತವ್ರ ಮನೆಗೆ ಏನೇನ್ ಮಾಡಿಸ್ಕೊಂಡ್ ಹೊಂಟ ಗಂಡ ಮನೆಗಿದ್ದ ಅಂತೇಳಿ.
ಈ ಕೊಡಿ. ಯಾವ ಹಂಗ ನೀನು
ಗಣೇಶನ
ಹ್ಮ್
ಏ
ಚಿನ್ನ ಪದಕ ಎಲ್ಲಿ ಹೋಗ್ತದೆ?
ಹ್ಮ್ ಯಾವುದು ಇದು?
ಬೆಳ್ಳಿ ಚಿನ್ನ ಪದಕ. ಹ್ಮ್.
ಇದ ಆಂಜನೇಯ.
ಆಂಜನೇಯ.
ಇದು ನಾಮಕರಣದಾಗ ತೊಗೊಂಬಂದಿದ್ದು ನಮ್ಮ ತಮ್ಮ
ಹ್ಮ್.
ಏನು ಉಸು ಅಕ್ಕಿಗೆ ಚಿನ್ನಿಗೆ.
ಚನ್ನಬಸ. ಚಿನ್ನಿಗೆ ಎಲ್ಲ
ಚಿನ್ನಿಗೆ ಮತ್ತಕ್ಕಿಗೆ ಅಲ್ಲ, ಬರೀ ಬೆಳ್ಳಿನ ಹಾಕಿರಿ, ಬಂಗಾರ ಎಲ್ಲಿ ಹಾಕಿರಿ ನೀವು?
ಏನ
ಹಾ,
ಅಲ್ಲ, ಬರೀ ಬೆಳ್ಳಿನೇ ಐತಿ, ಬಂಗಾರ ಎಲ್ಲಿ?
ಬಂಗಾರ ಮೂರು ತಂದಿವಲ್ಲ.
ಮೂರು ಕಾಯ್ದಿಲ್ಲ, ಮೂರು
ಆ? ಮೂರ ಆತಾನ
ಕೇಳ. ಹಾ,
ಹಾ,
ಚೈನ್ ಹಾಕ್ಬೇಕ.
ನಿಮ್ಮ ಅತ್ತಿಯರ್ ತರ್ಬೇಕಂತ, ನೀವು ತರ್ಬೇಕು
ಓ ಇಲ್ಲವ ಯವ್ವ.
ಹ್ಮ್, ಹಂಗೇನಿಲ್ಲ.
ಬಂಗಾರಕ್ಕಿಗೆ. ಅತ್ತಿಯರ ತರ್ಬೇಕು.
ಅವ್ರು ನೀಗ್ದತ್ ಬಂಗಾರ.
ಅತ್ತೆ ಹಂಗ. ಹಾ, ಅತ್ತೆ ಅಕ್ಕಳಕ್ಕಿ.
ಇದು ಇಷ್ಟ ಇದೆ ದೊಡ್ಡದು ಹೇಳ್ಬೇಕಂದ್ರ ಗೊತ್ತನ?
ಮತ್ತೆ ಇವ್ರಿಗೆ ಸೀರೆ ತಂದಿವನ?
ಹಾ,
ಇವ್ರಿಗೆ ತಂದಿಲ್ಲ. ಒಬ್ಬಕ್ಕೆ ಏನೋ ಉಸುರಿಗೆ ಬರ್ಬ ತಂದಿದ್ದು ಹೇಳ್ದವು
ಹ್ಮ್ ಇನ್ನು ಇನ್ನು ಇನ್ನೊಬ್ಬ ಹಿಂದದಾಳ ಅಲ್ಲೇ.
ಹ್ಮ್.
ಏನೋ.
ಅವ್ರು ನಂಗ ನಾನು ಹಾಕೋತೀನಿ ಬರ್ತೈತಿ.
ಫೇವ್ರೇಟ್ ನಾನು ಹಾಕೋತೀನಿ.
ಬರ್ತದ ನೋಡಕ್ಕು. ಆ ಬರ್ತೈತಿ, ಆದ್ರೆ ಇಲ್ಲಿ ಉಕ್ಸ್ ಇರ್ತೈತಿ ನೋಡು, ಉಕ್ಸ್ ತೆಗೆದಾಕೋಬೇಕಷ್ಟ
ಹ್ಮ್
ಅಯ್ಯೋ, ಅನ್ವಿ ತಾಯಿ
ಬಿಡ ಬೋನಿ.
ಇವತ್ತು ತಕ್ಕೋಬಾರ್ದು.
ಬೇಡವ.
ನಾಳೆ ಹಾಕ್ ಹಾಕ್ತಿ ತಂಗಿಗೆ ನೋಡಕಂತಿ ಗಪ್ಪ ಕೊಡು. ಸಣ್ಣ ಹುಡುಗರು ಹಾಕೋನು ಇದು, ದೊಡ್ಡರು ಹಾಕೋಣದ ಅಲ್ಲಿ ಇದು ಸಣ್ಣಕ್ಕಿ.
ಹಂಗಾರ ಅಜ್ಜಿಯರ್ ಹಾಕೋತಾರಲ್ಲ. ಅವರು ಬ್ಯಾರೆ,
ಅಜ್ಜರ್ದು ಇಲ್ಲಿ ಮಟ್ಟ ಇರ್ತೈತಿ ಇದು. ನೀನು ಕೊಳ ಹಾಕಿ ಇಲ್ಲಿ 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 ಬರ್ತೈತಿ.
ಮತ್ತೆ ಸದಂಗ
ಅವರು ಬ್ಯಾರೆ, ನಿನ್ನು ನಿಮ್ಮ ಬ್ಯಾರೆ.
ಹ್ಮ್ ಬೇ ಯಾವ ಯಾರು ಕೊಂಡಿದಾವಲ್ ಬೇ ಇದಕ್ಕ?
ಹ್ಞೂ, ಮತ್ತೆ ಯಾರು
ಹಾ,
ಅದ
ಕೊಂಡಿಲ್ಲ ಮತ್ತೆ.
ಮತ್ ಎರಡ್ ಹೇಳಿ ಎರಡ್ ಕೊಂಡಿ.
ಯಾರ್ಕೊಂಡದವು?
ಇದು ಎರಡು ಜೇನ್ ಹಿಡಿದು ಒಂದ ಕೊಂಡಿ ಮಾಡಿಲ್ಲ ಅವ್ರು.
ಹಾ, ನಾ ಹಂಗೆ ಹೇಳಿದೆ, ಹಂಗ ಬರ್ಲಂತವ್.
ಅವ್ನು ಬಾಕಿನ
ಅಯ್ಯೋ ಶಾನ್ಯಾರ, ಎರಡು ಹೇಳಿಗೆ ಎರಡು ಕೊಂಡಿ ಮಾಡ್ಯಾರ.
ಹ್ಮ್.
ಅದ ಯಾರ್ ಕೊಂಡಿ ಮಾಡ್ಯಾರ, ಒಂದ ಕೊಂಡಿ ಆದ್ರ ಚಂದ ಕಿತ್ತಕದ.
ಹ್ಮ್ ಒಂದ ಕೊಂಡಿರ್ಬೇಕು ಏನು.
ನಾ ಹಂಗ ಹೇಳಿನಿ.
ಅವರು ಬೈ ಮಿಸ್ ಆಗಿ ಮಾಡ್ಯಾರ ಅನ್ಸತ್ತ ಮಾಡುವಾಗ.
ಏನೋ ಎರಡು ಬಸಿ ಹಾಕಿ ಒಂದ ಕೊಂಡಿ ಮಾಡ್ತಾರ.
ಹ್ಮ್
ಇಲ್ಲೇ ಇರ್ತಾವ ಮೊಮ್ಮಳ ಹೊಂಟಾಳ ನನ್ನ ಮನೆಗೆ ಅಂತ ಹೇಳ್ತೀನಿ ತವ್ರ ಮನೆಗೆ.
ಹ್ಮ್ ಮೊಮ್ಮಗಳಷ್ಟ ಕಳಿಸ್ತೇನ.
ನಾಳೆ ನಿಮ್ಮ ಸಣ್ಣವ ನಿಮ್ಮ ತಂಗಿ ಕೂಡ ಹೋಗ್ತಾರ.
ಹ್ಮ್ ಏನೇನ್ ತಂದಿದೆ ಮೊಮ್ಮಗಳಿಗೆ?
ಪೆಂಡೆದ ಗೆಜ್ಜಿ, ಮ್ಯಾನ್ಕಾಯಿ ಗೆಜ್ಜಿ, ಅಲಗಡಗ, ನಿಂಗದಕಾಯಿ, ಕೈ ಕಟ್ಟು.
ಹ್ಮ್ ನಿಂಗದ ಕೈ ಯಾವ್ದು?
ಇದು ನಿಂಗದಕಾಯಿ, ಇದು ಮಾವಿನಕಾಯಿ ಗೆಜ್ಜಿ, ಇದು ಪೆಂಡೆದ ಗೆಜ್ಜಿ, ಅಲಗಡಗ, ಕೈ ಕಟ್ಟು, ಕೈಯನ್ನು ಕೊಯ್ಯುವು,
ಹ್ಮ್ ಹ್ಮ್
ಪೋಚ
ಇವು
ಕೋಚೆ, ಚೈನ್
ಕೈಯಾನಿ ಪೋಚ
ಯಾವ ಕೋಚ?
ಅವ.
ಇವು ಕೋಚಾನ, ಇವು ಕೈ ಕಟ್ಟ.
ಹ್ಮ್
ಇವದು ಅಂತ ನಾಮಕರಣ ತಗೊಂಬಂದಿದ್ವಿ ಎರಡು.
ಹ್ಮ್
ಇದು ಅವ್ರ ಅತ್ತೆಯರ್ ತಂದಿದ್ದು, ಇದು ನಮ್ಮ ಚನ್ನಬಸ ತಂದಿದ್ದು.
ಚಂದ.
ನೋಡ್ರಿ ನಮ್ಮ ಚಿನ್ನಿ ಶಾಪಿಂಗ್ ಇದು.
ಇದು ಇದು ನೀ ತಂದಿದ್ದ.
ಇ- ಇದು ನಾ ತಂದಿದ್ದು. ಇವು ಮೂರು ಅಂತ ಇವಾಗ ತಂದಿದ್ದಲ್ಲ ಬಿಡ್ರಿ ಇವು. ಇದು ಮೂರು ನಾಮಕರಣದಾಗ ಬಂದಿದ್ವು.
ಇವು ಮೂರು
ಸದ್ಯಕ್ಕೆ ಇದಿಷ್ಟು ಶಾಪಿಂಗ್ ಆಗೈತೆ ನೋಡ್ರಿ ನಮ್ಮ ಚಿನ್ನಿದು. ಹ್ಞೂ ತಾಯ್ತ ಇಲ್ಲೊಂದು ತಾಯ್ತ ಎಲ್ಲಿ ಇಲ್ಲೈತೆ ನೋಡಿ,
ಏಳಲ್ಲ ಆರು.
ಅದ್ರಾಗ ಇದೆ, ಅದ್ರಾಗ ಕೂಡ.
ತಾಯ್ತ ಎಲ್ಲೈತಿ. ದೃಷ್ಟಿ ಸರದಾಗ ಹಾಕ್ಬೇಕು ಆ್ಯಕ್ಚುಲಿ ಇದನ್ನ. ಇದ್ರೊಳಗನ ಐತಿ.
ತೆಗಿಯಕ್ ಬರ್ತೈತೆ, ತೆಗಿದಾಗ್ತೈತಿ.
ಹ್ಞೂ ತೆಗಿಯಕ್ಕೆ ಬರ್ತೈತಿ. ಸೊ ಇಷ್ಟು ಶಾಪಿಂಗ್ ಆಗೈತೆ ನೋಡ್ರಿ ನಮ್ಮ. ಸೊ ನೋಡ್ರಿ ನಮ್ಮ ತಂಗಿ ಡೆಲಿವರಿ ಮಾಡ್ಕೊಂಡು ಹೊಂಟಾಳಲ್ಲ ಈಗ ಐದು ತಿಂಗಳು ರನ್ನಿಂಗ್ ಐತಿ. ಸೊ ಹೋಗುವಾಗ ನಮ್ಮ ಕಡೆ ಇಷ್ಟೆಲ್ಲ ಕೊಟ್ಟು ಕಳ್ಸೋ ಪದ್ಧತಿ ಐತಿ. ಆಗ ಅನುಕೂಲ ಇರೋರು ಇನ್ನೂ ಹೆಚ್ಚಾಗಿ ಕೊಟ್ಟು ಕಳಿಸ್ತಾರ. ಸೊ ನಮ್ಮ ಅನು ಅನುಕೂಲ ಎಷ್ಟೈತೆ ಅಷ್ಟು ನಮ್ಮ ಅವ್ವ ಪ್ರೀತಿಲೇ ಇಷ್ಟು ತಂದಾಳ ನೋಡ್ರಿ ಮೊಮ್ಮಗಳಿಗೆ, ತಮ್ಮ ಕೈಗೆ ನೀಗ್ದಷ್ಟು.
ಮತ್ ನಂಗೇನ್ ತಂದಿದ್ದಿ? ನಿಂಗೂ ಇಷ್ಟು
ನಿನಗೂ ಇಷ್ಟು ತಂದೈತಿ ಪೆಂಡಲ್ ಗೆಜ್ಜೆ ತಂದೈತಿ, ತೋರ್ಸಿನಲ್ಲ.
ಮತ್ತವ ಎಲ್ಲದಾವ? ಇವು ಇವು ಇವನ್ ಎರಡು ಬಿಡು, ಇವು ಇವನ್ ಎಲ್ಲದಾವ?
ಹ್ಮ್ ಇವಾಗ ಇವನು ತಂದೈತಿ ನಿನಗ, ಮತ್ತ ಇವನು ತಂದೈತಿ.
ಇವು ಇವು ಒಂದ ಇದ್ದಾಗಿಲ್ಲ.
ಇವನ್ ಅಷ್ಟ ತಂದಿಲ್ಲ, ಇವ್ ಮೂರ್ ತಂದೈತಿ.
ಹ್ಮ್, ಇವು ಇವು ಇದ್ದಾಗಿಲ್ಲ ಇವು.
ಇವೆಷ್ಟ ಇಲ್ಲ, ಇವನ್ನೆಲ್ಲ ತಗೊಂಬಂದಾಳ.
ಅಯ್ಯ ತೊಂಬ ನೋಡು.
ಕಾಲನ್ನು ಮತ್ ಕಾಲನ್ನು ಚೈನನು ತಗೊಂಬಂದಾಳ.
ಹ್ಮ್, ಅವಾಗ ಚೈನಾ ಯಾರು ತಂದಿದ್ದಿಲ್ಲ, ನಾ ಚೈನಾ ತಂದೀನಿ.
ಹ್ಮ್ ಅದ್ರ ಬದ್ಲಿ ಕೈಕಟ್ಟು ಏನ ತರ್ತೀನಿ ಅಂದ್ರೆ ನಾನ ಬ್ಯಾಡ ಅಂದೆ.
ಹೌದಲ್ವ? ಇವಾಗ ಏನೋ ಅದ ಏನೋ
ಎದ್ರ ಎದ್ರ ಬದ್ಲಿನ ಕೈಕಟ್ಟು ತರ್ತೀನಿ ಅಂದ್ಲ, ನಾನ ಬೇಡ ಅಂದೆ. ಏನ್ ಮಾಡ್ತಿ ಬಿಡು ಅಂತಂದು. ಸೊ ಮೊಮ್ಮಗಳಿಗೆ ಇಷ್ಟ ತಂದಾಳ ನೋಡ್ರಿ ನಮ್ಮವ್ವ. ಬೇರೆ ಕಡೆ ಪದ್ಧತಿ ಇಲ್ಲಿ ಇಂಥವು, ನಮ್ಮ ಕಡೆನ ಅದಾವ ಇಂಥವು ಮಾಟದ್ದು. ಸೊ ನೋಡ್ರಿ ಹಿಂಗಿರ್ತಾವ ಇರ್ತಾವ ನೋಡ್ರಿ ಡಿಸೈನ್.
ಇ- ಇಲ್ಲದಾವ ಮಾವಿನಕಾಯಿ ಗೆಜ್ಜೆ ಹಿಂಗತೆ ಇರ್ತಾವ.
ಹ್ಮ್ ನಮ್ಮ ಅರವಿನ್ಗ ಕೃಷ್ಣ ಮೇಕಪ್ ಮಾಡುವಾಗ ತೋರ್ಸಿ ನೋಡ್ರಿ, ಹಿಂಗಿರ್ತಾವ ಇವು ಮಾವಿನಕಾಯಿ ಗೆಜ್ಜಿ. ಇವಕ್ಕ ಮಾವಿನಕಾಯಿ ಗೆಜ್ಜೆ ಅಂತ ನೋಡ್ರಿ.
ನಂಗಿದ್ರ ಇವು ಇವು ಒಂದೇ.
ಮಾವಿನಕಾಯಿ ಗೆಜ್ಜೆ ಅಂತ ಯಾಕೆ ಅಂತಾರಂತ ಅಂದ್ರ ಇದ್ರೊಳಗ
ಅಕ್ಕಿಗೆ ತರ್ಬೇಕಿದೆ ನೋಡ, ಅವಂದ್ರೆ ಇಷ್ಟ ಆತ.
ಉಂಗ್ರದ್ದು.
ಇದ್ರೊಳಗ ಮ್ಯಾಂಗೋ ಡಿಸೈನ್ ಇರ್ತಾವಲ್ರಿ, ಇವಕ್ಕ ಪೆಂಡಲ್ ಗೆಜ್ಜೆ ಅಂತಂದ್ ಹೇಳ್ತಾರ.
ನಮ್ಮ ಕೊರ್ಲ.
ಈ ಸೈಜ್ ಸಿಗ್ತಾವ.
ಸೊ ಈಗ ಈ ವರ್ಷ ಈ ವರ್ಷನು ಮಾಡಿದ್ನಲ್ಲ, ಈ ವರ್ಷನು ಹಂಗ ಪೆಂಡಲ್ ಗೆಜ್ಜೆ ಮಾವಿನಕಾಯಿ ಗೆಜ್ಜೆ ಬರಂಗಿಲ್ಲ ಅಂತ ಹೇಳಿ ದಾರ ಕಟ್ಟಿ ಮೇಕಪ್ ಮಾಡಿದ್ದೆ.
ನಂಗೆ ಬಾಳ ಇಷ್ಟ ಉಂಗ್ರದ್ದು.
ಸೊ ಅವಾಗನು ತೋರ್ಸಿನಿ.
ಎಷ್ಟ್ ವರ್ಷ? ಅಯ್ಯೋ, ಕಾಲೇಜ್ ಕಾಲೇಜ್ ಹೋಗೋ ಮಟ ಮಾಡ್ಬಿಡ ಒಂದು.
ವರ್ಷ ಒಟ್ಟು ಮಾಡೀನಿ. ಯಾ ಕಾಲೇಜ್ ಹೋಗೋ ಮಟ್ಟ ಮಾಡ್ಬಿಡ್ತೇನೆ ನನ್ನ ಮಗನ ಪ್ರೀತಿಲೆ.
ಅನ್ವಿತನ ಮುಗಿತನ ಅನ್ವಿತ?
ಅನ್ವಿತನ ಒಂದ ವರ್ಷ ಮಾಡೀನಿ, ಕೃಷ್ಣ ಯು ಕೆ ಜಿ ಇದ್ದಾಗ ಮಾಡೀನಿ. ಮತ್ತೆ ಆಕಿನ ರಾಧೆ ಮಾಡಿರ್ತೀನಿ ಇಲ್ಲಿ ವರ್ಷ.
ಆಕಿನೂ ಮಾಡ್ಬೇಕ ಅವನ್ ಜೊತಿ.
ನೀನು ಮಾಡಿ ನೆಕ್ಸ್ಟ್ ಪಾಳೆ ನಿಂದೈತ್ ನೋಡು, ತೆಗೆದಿಟ್ಕೊ ಮಗಳನ್ನೆಲ್ಲ.
ಇರ್ತಾವ ಎಲ್ಲಕ್ಕವ್ ಒಡಕ್ಕವನ. ನಂಗೂ ಕೊಡ, ನಂಗೂ ಕೊಡ, ನಂಗ ಅವು ಇಷ್ಟ ಇವು ಇಷ್ಟ. ತಗೊಂಡೋಗ್ಬಿಡು ಅನ್ವಿತ ಅವನ್ನ.
ಬ್ಯಾಡ.
ಏ ಅಕ್ಕೋ, ಅಲ್ಲಿ ಲಿಂಗಕಾಯಿ ಹಾಕೊಂಡ್ ನೋಡು.
ಬ್ಯಾಡ.
ಬರೋದನ್ನ ಇಲ್ಲ, ಇಲ್ಲಿ ಕೂತಿ ಕುಂದ್ರತಕ್ಕಿ.
ಚೇನ್ ಐತೆಲ್ಲ, ಅಷ್ಟು ಬರ್ತೈತೆ ಅಕ್ಕ.
ಹ್ಮ್ ಹೆಂಗದ ಅಂತಂದ್ ಹೇಳ್ರಿ ಫ್ರೆಂಡ್ಸ್. ಇದು ಬಂದು ಲಿಂಗದ ಕೈ ನೋಡ್ರಿ, ಇವು ಕೈ ಕಟ್ಟು, ಇವು ಹಲ್ಗಡ್ಗ. ಮತ್ ಇವು ಇವಕ್ಕೆ ಇವಕೇನ ಇವಕೇನ ಅಂದ್ರವ ನೀವು ನೆನಪಾಗ್ಲ ಅವಾಗ.
ಕೊಡಿಲ್ಲ. ಕೈ ಕಟ್ಟ.
ಏ ಇವು ಇವು ಏನ ಅಂದ್ರಿ?
ಕೋಚ.
ಕೋಚ.
ಹ್ಮ್ ಕೋಚ. ಇವು ಮಾವಿನಕಾಯಿ ಗೆಜ್ಜೆ, ಇವು ಪೆಂಡಲ್ ಗೆಜ್ಜೆ ಅಂತಾರ ನೋಡ್ರಿ.
ಅವೇನ?
ಹ್ಮ್
ಕೊಡು.
ಚಂದ ಪ್ಯಾಕ್ ಮಾಡಿ ಇಟ್ಕೋ.
ಮಮ್ಮಿ, ನನ್ನ ಹಂಗೆ ನೆಕ್ಸ್ಟ್ ಇಂತಾಗೆ ಜಲ್ ಜಲ್ ಅಮ್ಮ.
ಅದಾವಲ್ಲ ಅಜ್ಜಿ ತಂದಾವಲ್ಲ.
ಅಲ್ಲ, ಜಲ್ ಜಲ್ ಅಮ್ಮ.
ಸೈಲೆಂಟ್ ಗೆಜ್ಜಿ ಅದಾವಿಲ್ಲ.
ಈಗ ನಗಕತ್ಲ.
ಅವಕ್ಕೇನ ಹೋಗು.
ಹೋಗ್ ಅಕ್ಕಿ ಹೋಗ್.
ಇಲ್ಲ, ರೂಢ ಇಲ್ಲ, ರೂಢ ಇದ್ರ ಬರ್ತಾವ.
ಬರ್ಲ ಇನ್ನ ಯಾರ ಕಡೆನೂ ಬರ್ಲ.
ಅದಾವೆ, ರೂಢ ಇಲ್ಲ.
ಇನ್ನು ಹ್ಮ್
ಯಾಕೆ?
ಕೆಳಗ ಹಾಕೈ. ಹಾ ಹಂಗ ಹಂಗ.
ಓಯ್,
ಹ್ಮ್
और कली
ರಿಟರ್ನ್ ಮಾಡ್ಬೇಡ, ಗೋಲ್ ಇದು ಮಾಡ.
और और ಮಸ್ತಾಗಿ ರೂಢ ಇಲ್ಲ, ರೂಢ ಇಲ್ಲ ಈಕಿಗೆ.
ಹೊಸಬ್ರು ಯಾರು? ಓಲಮ್ಮ ಓಲಮ್ಮ ಓಲಮ್ಮ
और और और
ಓಲಮ್ಮ
और और और
ಓರ್ ಯಾರ್ಯಾರು ಬಂದಾರ?
ಮನೆಗೆ ದಿನ ಮಮ್ಮಿ ಇರ್ತಿದ್ಲು.
ಬಾರೆಯೋ.
ಏ ಗಂಡು.
ಓ
ನಾನ
ಬಾ
ಇನ್ನ
ಕಟಕ್ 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 ಕಟಕ್.
ಆರ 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 ಆರ.
ಏಕೆ ಏಕೆ ಏಕೆ
ಮಮ್ಮಿ ಯಾರು? ನಮ್ಮ ಮನೆಯವ್ರ ಅದ ಪುನಃ ಹಚ್ಚಕತ್ತೀನ, ಪುನಃ ಹಚ್ಚಕತ್ತೀನಿ ಗುಂಡಿ.
ಏ ಕಟಕ್ ಕಟಕ್.
ಹ್ಮ್
ಓಟ ಓಟ
ಇಷ್ಟು ಗುಣ ಮಂದಿ ಇದೀವ್ಯಾ, ಒಬ್ರೇ ಇದ್ರ?
ಹ್ಮ್
ವಾಟ.
ಅಲ್ಲೇನಾ? ಹ್ಮ್, ಅಲ್ಲೇನಾ?
ಕಟಕ್ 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 ಕಟಕ್.
ಈ ಮನಿ ಬರಬೇಕಲ್ಲ.
ಹ್ಮ್ ನಾನು ನೋಡಿಲ್ಲ ತೊಟ್ಲ.
ಅಲ್ಲಕ್ಕ.
ಹಂಗ ತಂದಾರ ನೋಡ, ಇಲ್ಲಿ ರೆಡಿ ಮಾಡಿ ಇಟ್ಟಾರ.
ಅದಕ್ಕೆ
ಇಡು ತೊಟ್ಲ. ಲೈಟ್ ಇಲ್ಲ ಅಲ್ಲೇ.
ನಮ್
ಲೈಟ್ ಇಲ್ಲ.
ಕರೆಂಟ್ ಇಲ್ಲ.
ಚಂದ ಐತಾ?
ಬ್ಯಾಡ ನಾವು
ಸೊಳ್ಳೆ ಪಡ್ದೆ ಗಿಳಿ ಪಡ್ದೆ ಎಲ್ಲ ಐತಿ.
ಮಮ್ಮಿ, ನನ್ನ ಫೇವ್ರೆಟ್ ಕಲರ್ ಬ್ಲೂ.
ಹ್ಮ್
ಅವನದು ಹಸದು.
ಹ್ಮ್
ಏನೇನವ ಎಲ್ಲಿ ತೊಟ್ಲ ಬಟ್ಲ ಅಂತಾರಲ್ಲ, ಹಚ್ಕೊಂಡದ ಹಾಸೋದು ಚಂದ ಐತಾ?
ಒಳಗೆ ಗಾಲಿದು ಐತಿ ಇದು ತಳಿ ಸ್ಟ್ಯಾಂಡ್ ಇದು ಮಾಡಿದ್ರ ಅಲ್ಲೇ.
ಹ್ಮ್ ಹೌದ್ ನೋಡು.
ಅದ ಗಾಲಿದು ಐತಿ ಅದಕ್ಕೆ.
ಇಲ್ಲ ಐತಿ ಅಲ್ಲ, ಎಳ್ಕೊಂಡ್ ಹೋಗು ಮ್ಯಾಗ.
ಹ್ಮ್ ಹ್ಮ್
ಹ್ಮ್ ಇದನ್ನ ಎಳ್ಕೊಂಡ್ ಹೋಗೋದು ಆವ್ಯ.
ಅದ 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 ಅದು ಬಿಚ್ಚಿ
ಹ್ಮ್ ಇಲ್ಲೈತ್ ನೋಡಕ್ಕ ಅಕ್ಕ.
ಹ್ಮ್
ಹ್ಮ್ ತೆಗಿಯೋದು.
ತೆಗಿಯೋದು, ತೆಗೆದು ಎಳ್ಕೊಂಡ್ ಹೋಗಕೈತಿ.
ಹ್ಮ್
ಹ್ಮ್
ನಮ್ ನಮ್ದು ಅದ್ರಾಗ ಫಿಕ್ಸ್ ಐತವ ಹಿಂಗತ್ತೆ, ಎಕ್ಸ್ಟ್ರಾ ಮತ್ ಚೈನ್ ಇಲ್ಲ.
ಇದು ಈ ತರ ಐತೆನ?
ಇದು ಒಂದ್ ಸ್ವಲ್ಪ ಬ್ಯಾರೆ ಐತ್ ನೋಡ್.
ಅವಾಗೆಲ್ಲ ಕಟ್ಟಿಗೆ ಬಿದ್ದು
ಹ್ಮ್
ನಿಂದ್ರ ನಿಂದ್ರ.
ಇಲ್ಲ. ಹ್ಮ್
ಅದ್ ಮತ್ ಕಡಿಗ್ ತಕೊಂಡ್ ಎಳ್ಕೊಂತ ಹೋಗ್ಬೋದಲ್ಲ
ಹಾ,
ಹ್ಮ್
ನೋಡು. ಮತ್
ಅದ್ ಹಂಗಲ್ಲ, ಇಲ್ಲ ಐತ್ ನೋಡು.
ಹ್ಮ್ ಹ್ಮ್ ಎಳ್ಕೊಂತ ಹೋಗೋದು ಬಾರಿ ನೋಡು.
ಅದ್ರ ಎಳ್ಕೊಂತ ಹೋಗೋದು.
ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ತೊಟ್ಟಲ್ ಗತೆನೂ ಯೂಸ್ ಮಾಡ್ಕೋಬಹುದು, ಮಕ್ಕೊಂಡಿದ್ಲ ಎತ್ತಕೊಂಡ್ ಹಂಗ ಎಳ್ಕೊಂತಾನು ಹೋಗ್ಬೋದು.
ಹ್ಮ್ ಹ್ಮ್
ಏನ್ ಅಡಿಕತ್ತೀರಿ?
ಚಂದ ಐತಿ ತೊಟ್ಲ.
ಹಂಗೈತಿ.
ಅಕ್ಕಿನ ಇದ್ರಾಗ ಹಾಕ್ರಿ.
ಏ ನಾಳೆಗೆ, ಇವಾಗಲ್ಲ,
ಇನ್ನೊಂದು ಏನದ ಆಕಿ? ಹಾ,
ನಾಳೆಗೆ ಹಾಕೋದು, ಇವತ್ತಲ್ಲ.
ನಾಳೆಗೆ.
ನಾಳೆಗೆ ಅವ್ರ ಮನ್ಯಾಗ ಹೋಗಿಂದ ಹಾಕೋದು.
ಹ್ಮ್
ಇಲ್ಲ ಹಂಗ ಪೂಜೆ.
ಅಯ್ಯೋ, ಕ್ಯಾಕಿ ಹೊಡ್ಯಾಕತ್ಲ ಈಗ ಇಷ್ಟೊಂದು ರೈ ರೈ ಎಳಕತ್ತ.
ಚಲೋ ಐತ.
ಈಗ ಒಯ್ಯ ಅತ್ತಿ, ನೀ ಅದ್ರಾಗ ಆಡು, ನನಗೆ ಇನ್ನೊಂದ್ ತಂದು ಕೊಡಾರ.
ಹಾ, ನಾ ಆಡ್ತೇನೆ, ಸಣ್ಣಕಿ ನೋಡಿ ಆಡ್ತೇನೆ.
ಹಾಕನ್ವಿತ ಹೊಳೆ.
ಓಕೆ.
ಮೊದಲ್ ಅತ್ತಿನ ಆಡಸ,
ಹ್ಮ್
ಹ್ಮ್
ಆಮೇಲೆ ನೀ ಆಡು, ಏನ?
ಆಡಿಸ್ತೀನಿ.
ಹ್ಮ್ ಇದು ಇಷ್ಟಾನ ಇದು?
ಹ್ಮ್ ಅಷ್ಟೇ ಅದು.
ಹ್ಮ್ ನೀನು ಅಂತದ್ರಾಗ ಆಡಿ ಎದ್ದು ಬಂದಿ.
ಇಲ್ಲ.
ಹ್ಮ್ ನಿಂದು ಇಂದು ಸೇಮ್ ತೊಟ್ಲ ಅನ್ವಿತ.
ಬರ್ರಿ.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಮಗಳಿಗೆ ಈ ರೀತಿ ತೊಟ್ಲ ತೊಗೊಂಬಂದಾರ, ನೋಡ್ತಾ ಇರ್ಬೋದು. ತೊಗೊಂಬಂದು ಎಷ್ಟು ದಿನ ಆಗೈತೆ ನಂಗೆ ಗೊತ್ತಿಲ್ಲ, ಏನು ತೊಗೊಂಬಂದಾರೇನ. ಸೊ ನಾನು ಈಗ ನೋಡಿದೆ, ಚೆನ್ನಾಗೈತೆ ನೋಡ್ರಿ. ನಾನು ಇಂಥದನ್ನ ತೊಗೊಂಡೋಗಿದ್ದೆ ನನ್ನ ಡೆಲಿವರಿ ಆದ ಟೈಮ್ನಾಗ, ಅನಿತಾ ಡೆಲಿವರಿ ಮಾಡ್ಕೊಂಡು ಹೋಗುವಾಗ. ಕೆಳಗಿಟ್ಟು ತೂಗು ತೊಟ್ಲನ ಕಂಫರ್ಟಬಲ್ ಆಗಿರುತ್ತೆ ನೋಡ್ರಿ. ಯಾಕಂದ್ರೆ ಇವಾಗಿನ ಜನ್ರೇಷನ್ದೊಳಗೆಲ್ಲ ಮ್ಯಾಲೆ ನಾವು ಕಟ್ಟಿ ತೂಗುವಂಥ ತೊಟ್ಲ ಅಷ್ಟು ಕಂಫರ್ಟಬಲ್ ಇರಂಗಿಲ್ಲ. ಯಾಕಂದ್ರೆ ಅದು ಒಂದ ತವಲೆ ಇದು. ಆದ್ರೆ ನಾವು ಕಿಚನ್ ಒಳಗೆ, ಹಾಲ್ ಒಳಗೆ, ಬೆಡ್ರೂಮ್ ಒಳಗೆ ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು, ಚೆನ್ನಾಗಿರ್ತೈತಿ. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಆ ಟೈಮ್ನಾಗ ಈ ರೀತಿ ತೊಟ್ಲಕ್ಕೆ ಸೊಳ್ಳೆ ಪಡ್ದೆ ಅದು ಇರಲಿಲ್ಲ. ಸೊ ಇದಕ್ಕೆ ಸೊಳ್ಳೆ ಪಡ್ದೆ ಇರೋ ರೀತಿ ಫೆಸಿಲಿಟಿ ಕೊಟ್ಟಾರ, ಚೆನ್ನಾಗೈತಿ. ಮಕ್ಳಿಗದು ಸೊಳ್ಳೆದು ಕಡಿಯಂಗಿಲ್ಲ ನೋಡ್ರಿ.
ಇದು ನೋಡಿ ಫ್ರೆಂಡ್ಸ್, ಈ ತರ ಎಲ್ ಬೇಕಾದ್ರು ಅಂದ್ರೆ ಮನೆಯಲ್ಲಿ, not outside.
ಹ್ಮ್ ಹ್ಮ್ ಮನ್ಯಾಗ ಅಷ್ಟ ಹಿಂಗೆಲ್ಲಾರ ತಗೊಂಡ್
ಮನ್ಯಾಗ ಅಂದ್ರ ಮ- ಚಿಕ್ಕಮ್ಮ ಅಡ್ಗಿ ಮಾಡ್ತಿರ್ತಾಳ, ಕೇಳ್ತಿರ್ತಾಳ, ಮತ್ತ ಅಲ್ಲೇ ತಗೊಂಡ್ ಹೋಗೋದು, ಅದು ಮಾ- ಮಾಡ್ಬೋದು.
ಹ್ಮ್ ಚೆನ್ನಾಗೈತಿ ನೋಡ್ರಿ. ಇದು ಒಂದ್ ರೀತಿ ತೊಟ್ಲ ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು, ತೊಟ್ಟಲ್ ತರನು ಯೂಸ್ ಮಾಡ್ಬೋದು. ಬೇಕಂದ್ರೆ ಇನ್ನ ಕೆಳಗೆ ಓಪನ್ ಮಾಡ್ಕೋಬೋದು, ಚೈನ್ ಐತಿ ಇಲ್ಲಿ. ಸೊ ನೋಡ್ತಾ ಇರ್ಬೋದು, ಎರಡು ಕಡೆನೂ ಓಪನ್ ಮಾಡ್ಕೊಂಡು ನಮ್ಗೆ ಎಲ್ಲಿ ಬೇಕಾದ್ರು ಅದು ನಾವು ಇಟ್ಕೋಬೋದು. ಏನ್ ಬೇವ?
ಇವು ಪೂರ ಒಂದ್ ಏಕ ಒಂದನ ಬೇರೆ ಬೇರೆ ಅನ್ಯಾಯ.
ಇವತ್ತು ಇದಕ್ಕ ಏಕ ಬರ್ತೈತಿ, ಮ್ಯಾಗ ತೆಳಗ ಕೂಡೆ.
ಹ್ಮ್ ಹ್ಮ್
ಮ್ಯಾಗದವಲ್ಲ ಎರಡು ಕುರ್ಚೆ, ಅವಕ್ಕ ಬ್ಯಾರೆ ಬೇರೆ ಬರ್ತೈತಿ.
ನಾನು ಇಂಥ ತರ್ತಿದ್ದಿಲ್ಲ, ಹೊಲಸನ್ ಕಪ್ಪಸ್ಕತಿ.
ಹ್ಮ್ ಅದಕ್ಕ ಹೊಲಸ್ ಕಪ್ಪಿಸ್ಕೊನು ಅಂತ ನೋಡೇ
ಮುಂದಕ್ಕೆ ಹೋಗಿದ್ದೆ ನಾನು.
ಒಂದ್ ವಾರ ಆಗುತ್ತೆ, ಒಂದ್ ವಾರ
ತಗೊಂಬಂದಿನಿ.
ಹಬ್ಬ ಇದ್ದ ಹಾಕಿತ್ತು ನಮ್ಮ ಜೊತೆ.
ಈಗ ತೆಗೆದಿಡು, ನಮ್ಮೂರ್ ಜೊತೆ ಹಾಕಕ್ ಬರುತ್ತೆ.
ಹ್ಮ್ ನೋಡಕಿನ್ನ
ನಾನು.
ಆಕ್ಚುಲಿ ದಿನ ಹಾಕಕ್ ಒಂದ್ ಜೊತೆ ಬ್ಯಾರೆ ಮಾಡ್ಬೇಕು, ಎಂದ್ರ ಹಿಂಗ್ ಹಾಕಕ್ ಒಂದ್ ಜೊತೆ ಬ್ಯಾರೆ ಮಾಡ್ಬೇಕು. ಯಾರ್ ಜೊತೆ ಮಾಡ್ತಾರ?
ಇವು ಕೇಟು.
ಮಸ್ತ್ ಗರಂ ಗರಂ ಚುಮ್ಮರಿ ರೆಡಿ ಅದ ನೋಡ್ರಿ ಈಗ. ಕುರುಮ್ ಕುರುಮ್ ಚುಮ್ಮರಿ. ಹ್ಮ್ ಉಪ್ಪು ಹ್ಮ್ ನಮ್ಮಂತರ ಉಪ್ಪು ಆಗ್ಯಾವ. ಉಪ್ಪು ಬಾ ತಿನ್ನುವರ್ಗೆ ಏನ್ ಅನ್ಸುತ್ತಾ ಇಲ್ಲ, ಗೊತ್ತಿಲ್ಲ, ನಮಗೂ ಉಪ್ಪು ಆಗ್ಯಾವ.
ಜಜ್ಜೇನ?
ಉಪ್ಪಾಗ್ಯಾವ ಅಂದ್ರೆ ನೀವು ಬೇಕಾಗ್ಯಾವ.
ಈಗ ಇದನ್ ತಿಂದ್ರಾಟ ಉಪ್ಪತ್ತತ್ತ ಕರಿಬೇವು.
ಹ್ಮ್
ಅದ್ರೊಳಗೆ ಜಾಸ್ತಿ ಇರ್ತಾವ.
ಹ್ಮ್ ಹ್ಮ್.
ಮಗ ನೋಡ್ತೀರಿ, ಮಕ ನೋಡ್ತೀರಿ ನಂದು.
ಬಾಯ್.
ಬಾಯ್ ಮಾಡು. ಅತ್ತಿ ಉಂಟ ಮಾಡಲ್ಲಿ, ಬಾಯ್ ಮಾಡ.
ಓಯ್, ಬಾಯ್ ಮಾಡ್ತೀಯಾ?
ಅಲ್ಲ ಅಲ್ಲ, ಅಲ್ಲಿ ನೋಡು, ಅಲ್ಲ.
ಬಾಯ್.
ನಮ್ಮ ಮನಿಗ್ ಬರ್ತೈತಿ. ಓಯ್, ನಿಮ್ಮ ಅಪ್ಪನ ಮನಿಗೆ ಹೋಗ್ಯಾಲೆ?
ಹ್ಮ್
ಓಯ್.
ಹ್ಞೂ, ಮಾರಿಗೆ ಎಲ್ಲಿ ಬಡ್ಸ್ಕೊತ?
ಮಾರಿ ಕೊಡ್ತದ ಮೋತಿ ಹಿಂಗ್ ಮಾಡ್ತಾವ ನೋಡು.
ಇದು ಎರಡು ಬಿಟ್ಲು ಬಿಟ್ಲು ಎರಡು ಬಿಟ್ಲು ಎರಡು ಹಿಡ್ಕೊಂಡಿದ್ಲು.
ಹೋಗಿ ನೋಡವ.
ಹ್ಮ್.
ಅಲ್ಲಿ ಖಾಲಿ ಸತ್ತ ಹೋದಾಳ.
ಹ್ಮ್ ಹಾ ಹಾ.
ಹ್ಞೂ ನಾವೇ ಹೆಂಗದವಲ್ಲ ಸೋಫಾ ಕವರ್?
ಚಂದ.
ನಾವು ಹೋಗಿ ಬರ್ತಲೆ ಹಾಕ್ಬಿಟ್ರಿ ಯಾಳ ನೀವು. ನೀನ್ ಹಾಕಿದೆ, ಸುಮಿತ್ರ ಹಾಕಿಲ್ಲ.
ಮಿತ್ರ.
ನಾನು ಅವನ ಕೈಯಾಗ ಕೊಟ್ಟು ಆಕಿನ ಕೈಲಿನ ಓಪನ್ ಮಾಡಿಸಿ. ನಾನು ಅವತ್ತಾಗ ಗೋಲ್ಡ್ ಶಾಪಿಗೆ ಹೋಗಿವಿ ಅವಸರ್ಲೆ. ಸೊ ಟೈಮ್ ಆಗತ್ತ ಮತ್ತು ಅವಾಗ ಹೊಲಕ್ಕೆ ಹೋಗಕ್ಕೆ ಅಂತಂದು. ಸೊ ಹೇಳಾರ್ದ ಹಂಗೆ ಹೋದೆ ನಾನು. ಅನ್ವಿತಾ ನಾವು ಹೋಗಿ ಬರೋರಾಗ ಹೇಳ್ಬಿಟ್ಟಾಳ, ಮಮ್ಮಿ ಸೋಫಾ ಕವರ್ ತೊಗೊಂಬಂದ ಅಂತಂದು. ಸೊ ಅವರು ಎಲ್ಲ ತೆಗೆದು ಹಾಕಿಬಿಟ್ಟಾರ ನೋಡ್ರಿ. ಅದ ತಂಗಿಗೆ ಹೇಳಕ್ಕಂತಿದ್ದೆ. ಅವೊಂದು ಒಬ್ಬಕಿದ್ದ ರಿಯಾಕ್ಷನ್ ಅಲ್ಲ, ಇಬ್ರು ತಂಗಿದಿರ್ದು ರಿಯಾಕ್ಷನ್ ಎಲ್ಲ ನೋಡೋದಿತ್ತು. ಆ ಹ್ಯಾಪಿ ಮೂಮೆಂಟ್ನ್ಯಾಗ, ಆ ಖುಷಿ ಮೂಮೆಂಟ್ನ್ಯಾಗ ಅವ್ರು ಮಾತಾಡುವಂತಹ ಮಾತು ಅದೆಲ್ಲ ಕೇಳೋದಿತ್ತು ನನಗೆ. ಸೊ ಅದನ್ನೆಲ್ಲ ನೋಡಕ್ಕೆ ಕೇಳಕ್ಕೆ ಆಗಲಿಲ್ಲ ನೋಡ್ರಿ. ನಾನು ಅನ್ಕೊಂಡಂಗೇನೂ ಆಗಲಿಲ್ಲ. ನಂಗೆ ಅದೇನೋ ಗೊತ್ತಿಲ್ಲ, ಇಂಥ ಚಿಕ್ಕ ಚಿಕ್ಕ ವಿಷಯದಲ್ಲಿ ನಾನಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಮನೆಗೆ ಯಾವುದೇ ವಸ್ತು ಆಗಲಿ ಹೊಸ ತೊಗೊಂಬಂದಾಗ ಅದೆಷ್ಟು ಖುಷಿ ಆಗ್ತೈತಿ ಅಂದ್ರೆ ಅದು ಹೇಳೋಕ್ಕೂ ಸಾಧ್ಯ ಇಲ್ಲ. ನಮ್ಮ ಮನೆಗೆ ಯಾವುದಾದ್ರೂ ಒಂದು ಹೊಸ ವಸ್ತು ಬರುತ್ತಂತಂದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀವಿ. ಅದರಲ್ಲೂ ನಾನಂತೂ ಒಂದು ಸ್ವಲ್ಪ ಜಾಸ್ತಿನೂ ಖುಷಿ ಪಡ್ತೀನಿ ಅಂತಂದು ಹೇಳ್ಬೋದು. ಆ ಖುಷಿನ ತಂಗಿಯರ ಫೇಸ್ ಒಳಗೆ, ಅವ್ರ ಫೇ ಅವನ ಫೇಸ್ ಒಳಗೆಲ್ಲ ನೋಡೋದಿತ್ತು ನೋಡ್ರಿ. ಬಟ್ ನೋಡೋಕ್ಕಾಗಲಿಲ್ಲ. ನಾನು ಅವ್ಗ ಮತ್ತು ತಂಗಿಯರಿಗೆ ಹೇಳಾರ್ದನ ತೊಗೊಂಬಂದಿದ್ದೆ ಸರ್ಪ್ರೈಸ್ ಕೊಡೋಣ ಅಂತಂದು. ಬಟ್ ಸರ್ಪ್ರೈಸ್ ಕೊಡೋಕ್ಕಾಗಲೇ ಇಲ್ಲ. ಎಷ್ಟೊಂದು ದಿನ ಆಗಿತ್ತು ತೊಗೊಂಡು ಬರಬೇಕು, ಊರಿಗೆ ಬಂದಾಗೆಲ್ಲ ತೊಗೊಂಬರ್ಬೇಕು ಅಂತಂದು. ಸೊ ಈ ಸಲ ಬರುವಾಗ ಫೈನಲಿ ತೊಗೊಂಡು ಬಂದೆ ನೋಡ್ರಿ. ಸೊ ಇವಾಗ ಹಾಲ್ಗೆ ಒಂದು ರೀತಿ ಎಕ್ಸ್ಟ್ರಾ ಲುಕ್ ಬಂದೈತೆ ಅಂತಂದು ಹೇಳ್ಬೋದು. ಹಾಲು ಒಂದು ರೀತಿ ಮಸ್ತ್ ಭಾರಿ ಕಾಣಕ್ಕಂತೈತಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ. ಈ ಬ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಟಾಟಾ, ಬೈ ಬಾಯ್.